ಇದು ನಾವು ಅಭ್ಯಾಸ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಸಮೀಪದಲ್ಲಿ ಬಾರ್ಕೋಡ್ ಶಾಂತಾನಂದ ಶೆಟ್ಟರ ಕೆರೆ ಅಂತ ಉಂಟು. ಆ ಕೆರೆಯಲ್ಲಿ ಕೋಣವನ್ನು ತಗೊಂಡೋಗಿ ಟ್ರೈನಿಂಗ್ ಕೊಡ್ತೇವೆ ಅವಕ್ಕೆ. ಕಟ್ಟಾಳು ಅಂತಾರಲ್ಲ, ಕಟ್ಟಾಳು, ಆ ಕಟ್ಟಾಳಾಗಿ ಅವರೆಲ್ಲ ಬರ್ತಾರೆ ನಮ್ಮ ಜೊತೆ.
ಹೌದೌದು. ಹಾ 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 ಹಾ
ಇದು ಒಂಥರ ಜಾನಪದ ಕ್ರೀಡೆ ನಮಗೆ.
ಹಾ, ಜಾನಪದ ಕೇಳಿದ್ದು ಹಣದ ಉದ್ದೇಶ ಅಲ್ಲ.
ಆ ಉದ್ದೇಶ ಇಲ್ಲ, ನಮ್ಮ ಮುಂಚಿನ ಮಾಮೂಲಿ ಅಂದೇಳಿ ನಮ್ಮ ಲೈಫಲ್ಲಿ ಎಷ್ಟೇ ಟೆನ್ಷನ್ ಇರಲಿ, ನಗ್ನಗ್ತಾ ಇರಿ. ಈ ಟೆನ್ಷನ್ ನಮ್ದು ಮನುಷ್ಯನಿಗೆ ಬರದೆ ಮರಕ್ ಬರ್ತಿಲ್ಲ.
ನಮಸ್ತೆ ಸ್ನೇಹಿತರೆ,
ಆಮೇಲೆ
ಇದೇನು ಹೀಗೆ ಈ ಕೋಣನ್ನ ತೆಕ್ಕೆ ಹಾಕಿ ಕಟ್ಟಿ ಮಧ್ಯದಲ್ಲಿ ಒಂದು ಗೂಟ ನೆಟ್ಟು ಹೀಗೆ ರೊಟೇಷನ್ ಮಾಡಿಸ್ತಿದ್ದಾರೆ, ಸುತ್ತೋಡ್ತಿದ್ದಾರೆ, ಯಾಕೆ ಇದು ಮಾಡ್ಕೊಂಡಿದ್ದೀರಾ? ಇದು ನಾನು ಅಪರೂಪಕ್ಕೆ ಹೀಗೆ ಕುಂದಬಾರಂದೇಳಿ ಹತ್ತಿರ ಬಂದಾಗ ಹೀಗೆ ಕೋಣವನ್ನು ಕಟ್ಕೊಂಡು ತಿರುಗಿಸ್ತಾ ಇದ್ರು. ನನಗೂ ಒಂಥರ ಆಶ್ಚರ್ಯ ಆಯ್ತು. ಈ ಕೋಣ ಇದೆಯಲ್ಲ, ಇದು ನಮ್ಮ ಕುಂದಬಾರಂದಾಡಿಯ ಗೋಪಾಲ್ ಕೃಷ್ಣ ಅವರಿಗೆ ಸಂಬಂಧಪಟ್ಟಿರೋ ಕೋಣ. ಇದು ಫೇಮಸ್ ಕಂಬಳದ ಕೋಣನ ಹೌದು. ಇದು ಹಲವಾರು ಪ್ರಶಸ್ತಿಗಳನ್ನು ಸಹಿತ ತೆಗೆದುಕೊಂಡಿದೆ. ಮತ್ತೆ ಇದನ್ನ ಹೇಗೆ ನೀವು ಕಟ್ಟಿ, ಯಾಕೆ ಹೀಗೆ ಕಟ್ಟಿ ರೌಂಡ್ ಸುಸ್ತಾ ತಿರುಗಿಸ್ತಾ ಇದ್ದೀರಿ?
ಅದು ಸ್ವಲ್ಪ ವ್ಯಾಯಾಮ ಆಗುವಂತ, ಅವಕ್ಕೆ ಸ್ವಲ್ಪ ವಾಕ್ ಮಾಡಿಸುವಂಥದ್ದು.
ಹೇಗೆ ಅದನ್ನ ಬಿಡುದಿಲ್ಲ, ಹೊರಗಡೆ ಬಿಡಲಿ ಬಿಡುದಿಲ್ವಾ?
ಇಲ್ಲ, ಬಿಡುದು ಕಡಿಮೆ. ಅವು ಹಿಂಗೆ ವಾಕ್ ಮಾಡಿಸಿ ಮನೆಯಲ್ಲೇ ಕಟ್ಟಿ ಸಾಕು. ಕಂಬಳದ ಕೋಣ,
ಕೋಣ ಹತ್ರ.
ಕಂಬಳದ ಕೋಣ ಅದು.
ಹಾ
ಅದು ತಿರ್ಗ್ತಾ ಇದ್ರೆ ಅವಕ್ಕೆ ಕಾಲು ಸ್ವಲ್ಪ ಫ್ರೀ ಆಗುತ್ತಲ್ಲ.
ಹಾ ಹಾ
ನೆಕ್ಸ್ಟ್ ಅದು ಕಂಬಳಕ್ಕೆ ಹೋಗುದಲ್ಲ, ಜೋಡ್ಕೆರೆ ಕಂಬಳಕ್ಕೆಲ್ಲ ಹೋಗ್ತಾವು.
ಹಾ ಹಾ. ಸ್ನೇಹಿತರೆ, ಇದು ನೋಡಿ ಕಂಬಳದ ಕೋಣ ಇವು ಹೀಗೆ ಯಾಕೆ ತಿರುಗಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಇದು ಕುಂದಬಾರಂದಾಡಿ ಮಾಸ್ತಿ ಕಟ್ಟೆಯಲ್ಲಿ ಕಂಡು ಬರ್ತಕ್ಕಂಥ ದೃಶ್ಯ.
ಕುಂದುವಾರಂದಾಡಿ ಮಸ್ತ್ ಕಟ್ಟೆ ಸ್ವರೂಪ್ ಕುಮಾರರ ಕೋಣ ಇದು.
ಇದು ಏಕೆ ಹೀಗೆ ತಿರುಗಿಸ್ತಾ ಇದ್ದಾರೆ ಅಂದ್ರೆ, ಈ ಕಂಬಳದ ಕೋಣಗಳನ್ನ ನಿಮಗೆ ಗೊತ್ತಿರ್ಬೋದು, ದಕ್ಷಿಣ ಕನ್ನಡ ಮತ್ತೆ ಉಡುಪಿಯಲ್ಲಿ ಈ ಕಂಬಳ ಕೋಣಗಳನ್ನ ಮನೆಯ ಮಕ್ಕಳಿಗಿಂತಲೂ ಚೆನ್ನಾಗಿ ಸಾಕ್ತಿದ್ದಾರೆ. ಇವನ್ನ ಹೊರಗಡೆ ಬಿಡೋದು ಬಹಳ ಕಡಿಮೆ, ಇವರು ಮನೆಯಲ್ಲೇ ಕಟ್ಟಾಕಿ ಅದನ್ನ ಸಾಕ್ತಾರೆ. ಹೀಗೆ ಮಾಡೋದ್ರಿಂದ ಈಗ ಹೊರಗಡೆ ಕರ್ಕೊಂಬಂದು ಇವಾಗ ರೌಂಡ್ ಆಗಿ ಕಟ್ಟಿ ಹೀಗೆ ನಡೆಸೋದ್ರಿಂದ ಅವಕ್ಕೆ ಎಕ್ಸರ್ಸೈಸ್ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು. ನಮಗೆ ಡಾಕ್ಟರ್ ಎಲ್ಲ ಹೇಳೋದು, ನಿಮ್ಗೆ BP ಇದೆಯಾ, ಶುಗರ್ ಇದೆಯಾ, ಇದ್ದೆ ಬೆಳಗ್ಗೆ ಎದ್ದು ವಾಕ್ ಮಾಡಿ ವಾಕ್ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಅಂತ ಹೇಳ್ತಾರಲ್ಲ, ಹಾಗೆ ಈ ಕೋಣಗಳನ್ನ ಕಟ್ಟಾಕಿದಾಗ ಇವಕ್ಕೆ ಕಾಲು ಕಟ್ಟುತ್ತೆ ಅಂತ ಹೇಳ್ತಾರೆ. ಹೀಗೆ ಕಾಲು ಕಟ್ಟಿದಾಗ ಇವರಿಗೆ ಓಡ್ಲಿಕ್ಕೆ ಮತ್ತೆ ನಡಿಲಿಕ್ಕೆ ಸಮಸ್ಯೆ ಆಗ್ತದೆ. ಆ ಸಮಸ್ಯೆ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಹೀಗೆ ಸಂಜೆ ಮತ್ತೆ ಬೆಳಗ್ಗೆ ಹೀಗೆ ತಂದು ಮಧ್ಯದಲ್ಲೊಂದು ಗೂಟ ಹೋಗಿದ್ದಾರೆ ನೋಡಿ, ಮಧ್ಯದಲ್ಲೊಂದು ಗೂಟ ಹೋಗಿದ್ದಾರೆ. ಹೇಗೆ ಈ ಗೂಟಕ್ಕೆ ಒಂದು ಕೋಣದ ಕುತ್ತಿಗೆಗೆ ಹಗ್ಗ ಕಟ್ಕೊಂಡಿದ್ದಾರೆ, ಹಗ್ಗ ಕಟ್ಟಿದ್ದಾರೆ,
ಆ ಕೂಟ ಬಿಸಿ ಬಿಡ, ಸ್ವಲ್ಪ ತಿರುಗ್ಲಿ, ಅದು ಎಂತ ಮಾಡೋದಿಲ್ಲ ಬಾ ನೀವು, ನಾ ಹಿಡ್ಕೊಂಡು
ಕೊಂಡಿದ್ದಾರೆ. ಅದು ಹೆದರಿಕೆ ಆಗುತ್ತೆ, ಕೋಣ ಬುಸು ಬುಸು ಅಂತ ಇದೆ. ಅವ್ರಿಗೆ ಕೇಳಿದೆ ನಾನು, ಏನೋ ಹೊಡೆಯಿತು ಗುದ್ಲಿಕ್ಕೆ ಬರ್ತದೆ ಅಂತ. ಇಲ್ಲ, ಗುದ್ಲಿಕ್ಕೆ ಏನು ಬರೋದಿಲ್ಲ, ಅವು ಇವಾಗ ವಾಕಿಂಗ್ ಮಾಡ್ತಾ ಇದ್ದಾವಲ್ಲ, ಹಾಗೆ ಉಸಿರು ಬಿಡ್ತಾ ಇದ್ದಾವೆ ಅಂತ ಹೇಳಿ.
ಗೊತ್ತಾಯ್ತಾ ನಿಮ್ಗೆ?
ಆದ್ರೆ ಭಯ ಆಗ್ತದೆ. ನೀವು ಎಲ್ಲೆಲ್ಲಿ ಕಂಬಳಕ್ಕೆಲ್ಲ ಹೋಗಿದ್ರಿ?
ನಾನು ಮೂಡುಬಿದ್ರೆ, ಮೆಯ್ಯಾರು, ಮತ್ತೆ ಕೈಕಳ ಭಾವ, ಕಾಂತವರೆ, ಬುಧಬರೆ, ಕಟ್ಪಾಡಿಗೆ, ಮತ್ತೆ ಹಲವಾರು ಕಡೆ.
ಹಾ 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 ಹಾ.
ಕಳೆದ ವರ್ಷ ಇದು ಜೋಡುಕೆರೆಯಲ್ಲಿ 8ಕ್ಕೆ ಬಂದಿದೆ.
ಓ, ಜೋರ್ ಕರೆಯಲ್ಲಿ ಇವಾಗ ಒಂದು ಸಹಿತ ಹೋಗಿದ್ರಿ.
ಹೌದೌದು, ಜೋಡುಕೆರೆಯಲ್ಲಿ ಹೋಗಿ 8ಕ್ಕೆ ಬಂದಿದೆ.
ಹಾ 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 ಹಾ.
ನೇಗಿಲೆಲ್ಲೂ ಅಲ್ಲ, ಮತ್ತು ಹಗ್ಗದ ಕೋಣ ಇದು.
ಇವು ಹಗ್ಗದ ಕೋಣ, ಇವು ನೇಗಿಲು ಹಾಕೋದಿಲ್ಲ.
ನೇಗಿಲೆಲ್ಲ ಇದು ಮಾಡೋದಿಲ್ಲ.
ಇವಾಗ ನೇಗಿಲು ಮತ್ತು ಹಗ್ಗದ ಕೋಣ ಅದಕ್ಕೆ ಡಿಫ್ರೆನ್ಸ್ ಏನು?
ನೇಗಿಲು ಹಗ್ಗ ಅಂದ್ರೆ ಹಗ್ಗ ಹಿಡಿದ್ರಲ್ಲ, ಅದು ಮರದಲ್ಲಿ ಕಟ್ತಾ ಇದೆ. ಮರ ಅಂತೇಳಿ ಕಟ್ತೇವೆ ಅಲ್ಲಿ.
ಹಾ ಹಾ
ಮರ ಅಂತ ಅಂದ್ರೆ ಒಂದು ರಾಡ್ ಇರ್ತದೆ ತಲೆ ಮೇಲೆ.
ಹಾ ಹಾ
ತಲೆ ಮೇಲೆ ಅದಕ್ಕೆ ರಾಡ್ ಇರ್ತದೆ. ಆ ರಾಡಲ್ಲಿ ಓಡಿದ್ರೆ ಹಗ್ಗದ ಕೋಣ ಅದು.
ಹಾ ಹಾ ಹಾ
ಆ ಕಡೆ ನೇಗಿಲಂತ ಓಡಿಸೋದು ಹಗ್ಗ ಇದರಲ್ಲಿ.
ಹಾ ಹಾ
ಆ ಕಡೆ ಅಲ್ಲ, ಎಲ್ಲಿ ಉಡುಪಿ ಜಿಲ್ಲೆ ಆಚೆ ಕಡೆ. ಈಗ ನಮ್ಮದು ಈ ಕಡೆ ಅಂತೇಳಿ ಬೈಂದೂರು ವಲಯದಲ್ಲಿ ಅಂತ ಹೇಳಿದ್ರೆ ಹಗ್ಗದಲ್ಲಿ ಇಲ್ಲ, ಅದು ನೇಗಿದ್ದು ಕಟ್ಟೋದಿಲ್ಲ.
ಹಾ. ಇವಾಗ ಕಂಬಳದ ಕೋಣಗಳನ್ನು ನೀವೇ ಓಡಿಸ್ತೀರಾ ಮತ್ತೆ ಓಡಿಸೋರು ಬೇರೆ ಇದ್ದಾರಾ?
ಓಡಿಸೋರು ಇದ್ದಾರೆ ನಮ್ಮಲ್ಲಿ.
ಹಾ
ವಿಶ್ವನಾಥ್ ದೇವಾಡಿಗ ಅಂತ, ಮತ್ತೆ ನಾಗೂರು ಹರೀಶ್ ಅಂತ,
ಹಾ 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 ಹಾ
ನಾಗೂರು ಹರೀಶ್ ಅಂತ, ಹಾಗೆ ಯಾರು ಮತ್ತೆ ಭರತ್ ನಾಯ್ಕ ಅಂತ ಇದ್ದ ಒಬ್ಬ, ಮತ್ತೆ ನಮ್ಮ ಮಗ ಸ್ವರೂಪ್ ಕುಮಾರ್ ಅಂತ ಅವನು ಹೋಗ್ತಾರೆ.
ಹಾ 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 ಹಾ
ಆಯ್ತಾ?
ಹಾ.
ಮತ್ತೆ ನಮ್ಮ ಈ ಗದ್ದೆ ಕಂಬಳದಲ್ಲಿ 8 ಮೆಡಲಾಗಿದೆ ಬೈಂದೂರಲ್ಲಿ ಆಗಿದೆ.
ಓ, ಗದ್ದೆ ಕಂಬಳದಲ್ಲಿ 8 ಮೆಡ್ಲು ಗೆದ್ದಿದೆ.
ಹೌದು ಹೌದು.
ಯಾವ ನಿಮ್ಮ ಹೋರಿ ಹೆಸರೇನು?
ಒಬ್ಬ ಹೋರಿಗೆ ಒಂದು ಮಾಸ್ತಿ ಅಂತ, ಹೌದು, ಚಿಕ್ಕು ಅಂತ, ಆ ಕಡೆ ಇದ್ದಾನೆ ಚಿಕ್ಕು ಅಂತ.
ಮಾಸ್ತಿ. ಮತ್ತೊಂದು? ಆ ಓ, ಮಾಸ್ತಿ ಮತ್ತು ಸಿಕ್ಕು ಹೆಸರು.
ಹೌದು.
ಹಾ, ಇದಕ್ಕೆ ಎಷ್ಟು ವರ್ಷ ಆಯ್ತು? ಈ ಕೋಣಿಗೆ ಎಷ್ಟು ವರ್ಷ ಆಯ್ತು?
ಇದಕ್ಕೆ ಕೋಣೆಗೆ 4 ವರ್ಷ ಆಗಿದೆ.
ಹಾ ಹಾ. ಇದಕ್ಕಿಂತ ಹಿಂದೆ ಬೇರೆ ಕೋಣ ಇದ್ವಾ?
ಹೌದು, ಇದರ ಮುಂಚೆ ನನ್ನ ಕೋಣ ಇದ್ದದ್ದು.
ಹಾ
ಇದು ಹಲವಾರು ಇದು ಸಬ್ ಜೂನಿಯರ್ ಹಲವಾರು ಮೆಡಲ್ ಬಂದಿದೆ.
ಹಾ. ಇವಾಗ ಎಷ್ಟು ವರ್ಷದಿಂದ ನಿಮ್ಮ ಮನೆಯವರು ಕೋಣಗಳನ್ನ ಓಡಿಸ್ತಾ ಇದ್ದ?
ಸಾಧಾರಣ ಒಂದು 15 ವರ್ಷದಿಂದಲೇ ನಮ್ಮಲ್ಲಿ ಕೋಣ ಉಂಟು.
ಅದಕ್ಕೂ ಹಿಂದೆ ಇರಲಿಲ್ಲ, 15 ವರ್ಷ ಆಯ್ತು ಶುರುವಾಗಿ.
ಅದಕ್ಕಿಂತ ಮುಂದೆ ಇಲ್ಲಿ ನಮ್ಮಲ್ಲಿ ಎತ್ತಿದ್ದಿದ್ದು, ಎತ್ತು ಎತ್ತು.
ಎತ್ತು ಎತ್ತು.
ಹೌದು,
ಆ ಎತ್ತಿ ಕಂಬಳಕ್ಕೆ ಬರೋದಿಲ್ಲ, ಗದ್ದೆ ಹೂಡ್ಲಿಕ್ಕಲ್ಲ. ಅಲ್ಲ, ಇವಾಗ ನೀವು ಈಗ ಕೋಣನ್ನ ಹೀಗೆ ಕಂಬಳಕ್ಕೋಸ್ಕರ ಸಾಕ್ತೀರಲ್ಲ, ಇವ್ರನ್ನ ಗದ್ದೆ ಹೂಡ್ಲಿಕ್ಕೆ ಏನಾದ್ರು ಇದ್ ಮಾಡ್ತೀರಾ?
ಅಲ್ಲ, ಹೂಡ್ಬೋದು, ತೊಂದರೆ ಇಲ್ಲ. ಗದ್ದೆ ಹೂಡ್ಲಿಕ್ಕೆ ನಮಗೆ ಹೂಡ್ಲಿಕ್ಕೆ ಆಗೋದಿಲ್ಲ,
ಹಾ ಹಾ
ಗದ್ದೆ ಹೂಡ್ಲಿಕ್ಕೂ ಆಗಬಾರದು.
ಹಾ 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 ಹಾ.
ಹೌದು,
ಇದಕ್ಕೆ ಮೇಂಟೈನ್ ಹೇಗೆ ಮಾಡ್ತೀರಾ? ಅವಕ್ಕೆ ಏನು ಫುಡ್ ಹಾಕ್ತೀರಾ ಸ್ಪೆಷಲ್?
ಅವಕ್ಕೆ ಹುರುಳಿ.
ಹಾ, ಹುರುಳಿ.
ಹೌದು, ಹೆಚ್ಚಿನದಾಗಿ ಅವಕ್ಕೆ ಹುರುಳಿ, ಹೆಚ್ಚಿನದಾಗಿ ಅವಕ್ಕೆ ಕೊಡುವುದೇ ಹುರುಳಿ, ಮತ್ತೆ ಒಣ ಕೊಬ್ಬರಿ ಇದ್ರೆ ಕೊಡ್ತೇವೆ.
ಹಾ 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 ಹಾ.
ಆಯ್ತಾ?
ಒಣ ಕೊಬ್ಬರಿ ಕಾಯಿ ಕೊಡ್ತೀರಿ.
ಹೌದೌದು.
ಮತ್ತೆ ಈಗ ಸ್ನಾನ ಗೀನ ಮತ್ತೆ ಫುಲ್?
ಸ್ನಾನ ಬೆಳಿಗ್ಗೆ ಒಂದು ಟೈಮ್ ಸ್ನಾನ ಮಾಡೋದು.
ಹಾ, ಬೆಳಗ್ಗೆ ಸ್ನಾನ ಮಾಡ್ತೀರಿ.
ಹೌದೌದು,
ಹಾ ಹಾ
ಬೆಳಿಗ್ಗೆ ಒಂದು ಟೈಮು ಸ್ನಾನ.
ಹಾ ಹಾ
ಅದು ಇವತ್ತು ಬೆಳಿಗ್ಗೆ ಮಾಡಲಿಲ್ಲ, ಈಗ ಸಂಜೆಗೆ ಮಾಡಬೇಕು.
ಹಾ. ಹೀಗೆ ನೀವು ದಿವಸನೂ ಹೀಗೆ ಕರ್ಕೊ ಬಂದ್ಬಿಟ್ಟು ಮಾಡಿಸ್ತೀರಾ?
ದಿವಸ ಈ ಥರ ಮಾಡುವುದಿಲ್ಲ.
ಹಾ
ದಿವಸ ಒಂದು 15 ರೋಲಕ್ಕೆ ಕಡೆ ಈಗ ತಿರ್ಗ್ತೇವೆ.
ನಿಮ್ಮ ಮನೆ ಹತ್ರ ಬಿಟ್ಟು ತಿರ್ಸ್ತೀರ?
ಸ್ವಲ್ಪ ವಾರದಲ್ಲಿ 2 ದಿವಸ ಮಾತ್ರ.
ಹಾ ಹಾ ಹಾ. ಇವಾಗ ನೀವು ಕಂಬಳ ಕರ್ಕೊಂಡು ಹೋಗ್ತೀರ, ಉಪದ್ರ ಕೊಡ್ತಾವ ಇವು ಕಡ್ಲಿಕಾಯಿ?
ಇಲ್ಲ ಇಲ್ಲ ಇಲ್ಲ, ಏನು ಉಪದ್ರ
ಇವಾಗ ನಿಮ್ಮ ಮನೆಯಲ್ಲಿ ಯಾರಿಗಾರು ಹಾಯ್ಲಿಕ್ಕೆ ಬರ್ತವೆ, ಏನೋ ಇದು ಮಾಡ್ತಾರೆ ಮತ್ತೆ ಇವ್ರದ್ದು ಏನಿದ್ರು ಕಂಬಳಕ್ಕೆ ಮತ್ತೆ ಎಲ್ಲಾರು ಬೇಸಾಯ ಸಮಯದಲ್ಲಿ ಹೂಳ್ಲಿಕ್ಕೆ ಬಳಸ್ಕೊಳ್ತಾರಂತೆ.
ಇಲ್ಲ. ಇಲ್ಲ,
ಹಾಗೆ ಈ ಕೋಣಗಳನ್ನು ಸಹಿತ ಬಹಳ ವಿಶ್ವಾಸದಿಂದ ಪ್ರೀತಿಯಿಂದ ನೋಡ್ಕೊಳ್ತಾರಂತೆ. ಇವ್ರ ಮನೆಯ ಮಕ್ಕಳು ಸಹಿತ ಈ ಕೋಣಗಳು ಏನು ಮಾಡೋದಿಲ್ಲ. ಆದ್ರೆ ನಮಗೆ ನೋಡ್ಲಿಕ್ಕೆ ಭಯ ಆಗ್ತದೆ, ಯಾಕೆಂದ್ರೆ ಅವಳು ಸುಗಿಲಿಕ್ಕೆ ಬಂದಾಗೆ ಮಾಡ್ತದೆ, ಸೊಡ್ಡು ಮಾಡ್ತದೆ. ಅವ್ರು ಹೇಳ್ತಿದ್ದಾರೆ ಇಲ್ಲ, ಅದು ಇವಾಗ ರೊಟೇಷನ್ ತಿರುಗ್ತಾ ಇದೆಯಲ್ಲ, ಅದರಿಂದ ಖುಷಿ ಬರ್ತಾ ಇದೆ ಅಂತ ಹೇಳಿ.
ಗಾಡಿ ತಗೊಂಡಿದ್ದೆ.
ಹಾ ಹಾ
ನಮ್ಮ ಅಪ್ಪಾಜಿಯವರ ಗಾಡಿ ಹೊಡಿತಾ ಇದ್ರು ಅವಾಗ.
ಹಾ ಹಾ ಹಾ
ಆಗ ಗಾಡಿ ತಂದು ಆವಾಗ ಇಲ್ಲೇ ಮರ ಇಲ್ಲೇ ನಿಲ್ಸೋದು ಅವಾಗ.
ಹಾ ಹಾ
ಇಲ್ಲೇ ನಿಲ್ಲಿಸಿ ನಾವು ಎತ್ತಿನ ಮಾತ್ರ ಮನೆಗೆ ಕೊಂಡು ಹೋಗ್ತಾ ಇದ್ದೀವಿ.
ಹಾ
ಆ ಬೈಕ್ ಕಾಲ ನಂತರ ನಾವು ಎತ್ತು ಹೊಟ್ಟು ಹೊಟ್ಟು ಹೀಗೆ ಕೋಣ ಮಾಡುವ ಅಭ್ಯಾಸ ಆಯಿತು. ಕೋಣದ ಬಗ್ಗೆ ಕಂಬಳ ಕ್ರೀಡೆ ಸ್ವಲ್ಪ ಅಭ್ಯಾಸ ಜಾಸ್ತಿ ಇತ್ತು. ಕಂಬಳದಲ್ಲಿ ಸ್ವಲ್ಪ ಭಾಗವಹಿಸುವಂಥ ಅಭ್ಯಾಸಗಳು ಜಾಸ್ತಿ ಇದ್ದಿತ್ತು.
ಹಾ
ಹಾಗಾಗಿ ಒಂದು ವರ್ಷ ಕಂಬಳದ ಕೋಣ ಕಟ್ಟುವಂತ ಕಟ್ಟಿದೆ.
ಹಾ ಹಾ ಹಾ
ಆ ವಿಭಾಗದಲ್ಲಿ ಆ ವರ್ಷ ಹಲವಾರು ಆ ವಿಭಾಗದಲ್ಲಿ ಜೂನಿಯರ್ ವಿಭಾಗದಲ್ಲಿ ನಾನು ಹಲವಾರು ಪ್ರಶಸ್ತಿಯನ್ನು ಪಡೆಯ ಒಂದು 2 ವರ್ಷ ಹಲವಾರು
ಹ್ಮ್ ಹಾ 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 ಹಾ
ಆ ಪ್ರಶಸ್ತಿ ಆ ಅಭ್ಯಾಸ ಇವಾಗ ಅದನ್ನು ಒಂದು ಹವ್ಯಾಸಿಯಾಗಿ ಇಟ್ಕೊಂಡಿದ್ದೇನೆ.
ಹ್ಮ್ ಹಾ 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 ಹಾ.
ಹೌದೌದು.
ಅಲ್ಲ, ಇವ್ರನ್ನ ಸಾಕೋದು, ಇವ್ರು ಮೇಂಟೈನ್ ಮಾಡೋದು ತುಂಬಾ ಹೆವಿ ಆಗೋದಿಲ್ವಾ?
ತುಂಬಾ ಅದು ಹೇಳಲ್ಲ, ಅದನ್ನು ಸಹ ಕಡಿಮೆ ಅಂದ್ರೆ ಇವಕ್ಕೆ ಮನೆಯಲ್ಲಿ ಬಯಲು ಬಿಟ್ರೆ ಬೇರೆ ಕೊಡುವ 500 ರೂಪಾಯಿ ಖರ್ಚು ಬರ್ತದೆ. ಹೌದು ಹೌದು, ಖರ್ಚಿಗೆ 500
ಪ್ರತಿದಿನ?
ಪ್ರತಿದಿನ 500 ರೂಪಾಯಿ ಖರ್ಚು ಬರ್ತದೆ ಅದು.
ಹಾ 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 ಹಾ. ಇವಕ್ಕೆ ವಿಶೇಷ ಆರೈಕೆ ಏನಾದ್ರೂ ಬೇಕಾಗ್ತದೆ?
ಅಲ್ಲ, ವಿಶೇಷ ಅದಕ್ಕೆ ಅಭ್ಯಾಸ. ಕೆಲವರು ಏನ್ ಮಾಡ್ತಾರೆ, ಇವಕ್ಕೆ ನಮ್ಮಲ್ಲಿ ಆ ವ್ಯವಸ್ಥೆ ಎಲ್ಲ ಇಲ್ಲ.
ಹ್ಮ್
ಕೆಲವರು ಈಜು ಕೊಳ ಮಾಡ್ತಾರೆ ಅವಕ್ಕೋಸ್ಕರ ಅವ್ರ ಮನೆ ಹತ್ರ.
ಹಾ ಹಾ ಹಾ. ನೀವು ಇಲ್ಲಿ ಹೊಳೆ ಎಲ್ಲ ಇದೆಯಲ್ಲ, ಹೋಗಿ ಈಜಲಿ ಕರ್ಕೊಂಡು ಹೋಗ್ತೀರಾ?
ಈಜು ಕಲ್ಲ ಹೊಳೆ ಎಲ್ಲ ಇದ್ರೆ ಈಗ ತಗೊಂಡು ಹೋಗುದಿಲ್ಲ. ಒಂದ್ ಸ್ವಲ್ಪ ಈಜು ಕೊಳಕ್ಕೆ ಅವರು ಸ್ವಲ್ಪ ಕಡಿಮೆ.
ಹಾ ಹಾ ಹಾ
ಸ್ವಲ್ಪ ಒಬ್ಬರೇ ಯಾರಾದ್ರೂ ತಗೊಂಡೋಗಿ ಬರ್ಲಿಕ್ಕೆಲ್ಲ ಜನ ಇದ್ರೆ ಮಾತ್ರ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಜನ ಕಡಿಮೆ ಅಲ್ಲ, ನಾವು ಒಬ್ಬನೇ ಇರುವುದಲ್ಲ.
ಹಾ ಹಾ.
ಈ ಕಡೆ ಬಾರ ಮಂದಾರ್ತಿ ಬದಿಯಿಂದ ನಾಗ ಅಂತ ಒಬ್ಬ ಹುಡುಗ ಇದ್ದ, ಅವ್ರ ಜೊತೆಯಲ್ಲಿ ಹಿಡಿಲಿಕ್ಕೆ ಸ್ವಲ್ಪ ಕಟ್ಟಲಿಕ್ಕೆ ಅಭ್ಯಾಸ ಎಲ್ಲ ಮಾಡುವಾಗ ಅವನ್ನೆಲ್ಲ ಕರ್ಕೊಂಡು ಅವರಿಗೆಲ್ಲ ಅಭ್ಯಾಸ ಉಂಟು.
ಅಲ್ಲ, ಅವಾಗ ಸುಸ್ತಾಯ್ತು, ಸ್ವಲ್ಪ ನಿಲ್ಲಿಸ್ಕೊಳ್ಳಿ ಮಾರ್ರೆ. ಅವಾಗ ಸುಸ್ತಾಯ್ತು ಮಾರ್ರೆ, ಬಾಬುಸು ಬಿಡ್ತಾಳೆ.
ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ಅದು ಅಭ್ಯಾಸ ಇದೆ ಅವರಿಗೆ.
ಹಾ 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 ಹೇಳಿ ಹೇಳಿ.
ಅದೇ ಅವರಿಗೆ ಅವರೆಲ್ಲ ಸ್ವಲ್ಪ ತರಬೇತಿಗಾಗಿ ಅವ್ನು ಹಿಡಿಲಿಕ್ಕೆ ಎಲ್ಲ ಕಟ್ಟಾಳು ಅಂತಾರಲ್ಲ, ಕಟ್ಟಾಳು, ಆ ಕಟ್ಟಾಳಾಗಿ ಅವರೆಲ್ಲ ಬರ್ತಾರೆ ನಮ್ಮ ಜೊತೆಯಲ್ಲಿ ಈಚಿನ ಕಡೆ ಎಲ್ಲ ಅವರೇ.
ಹೌದೌದು. ಹಾ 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 ಹಾ. ಇವಾಗ ನೀವು ಒಂದು ಕಂಬಳಕ್ಕೆ ಹೋದ್ರೆ ನಿಮ್ಗೆ ಎಷ್ಟು ಖರ್ಚು ಬರ್ತದೆ?
ಕಡಿಮೆ ಅಂದ್ರೆ ಒಂದು 15ರಿಂದ 20 ಸಾವಿರ ಖರ್ಚು ಬರುತ್ತೆ ಹೋದ್ರೆ.
ಹಾ ಹಾ, ಒಂದು ಕಂಬಳಕ್ಕೆ ಹೋದ್ರೆ. ಹಾ ಹಾ. ಅದನ್ನೆಲ್ಲ ಹೇಗೆ ಬಳಸ್ತೀರ? ಇದು ಒಂದು ರೀತಿಯಲ್ಲಿ ನಿಮಗೆ ಇದು ಹಣಕ್ಕೋಸ್ಕರ.
ಇದು ಒಂಥರ ಜಾನಪದ ಕ್ರೀಡೆ ನಮಗೆ.
ಹಾ, ಜಾನಪದ ಕೇಳಿದ್ದು ಹಣದ ಉದ್ದೇಶ ಅಲ್ಲ.
ಉದ್ದೇಶ ಇಲ್ಲ. ನಮ್ಮ ಮುಂಚಿನ ಮಾಮೂಲಿ ಅಂದೇಳಿ ನಮ್ಮ ತಂದೆಯವರ ಇದನ್ನ ಮುಂಚೆ ಎತ್ತು ಮಾಡ್ತಿದ್ರು, ಮತ್ತೆ ಗಾಡಿ ಎತ್ತು ಅಂತ ನಮ್ಮ ಮನೆಯಲ್ಲಿದೆ.
ಹಾ ಹಾ ಹಾ. ಇವಾಗ ಗಾಡಿ ಇದೆಯಾ ಇವಾಗ?
ಇವಾಗ ಇಲ್ಲ. ನಾನು ಸ್ವಲ್ಪ ಒಂದು 15-20 ವರ್ಷದಿಂದ ನಾನು ಸಣ್ಣದಿದ್ದೆ ಆವಾಗಲೇ ನಾವು ಗಾಡಿ ತಗೊಂಡಿದ್ದೆ.
ಹಾ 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 ಹಾ
ನಮ್ಮ ಅಪ್ಪಾಜಿಯವರ ಗಾಡಿ ಹೊಡಿತಾ ಇದ್ರು ಅವಾಗ.
ಹಾ ಹಾ ಹಾ
ಆಗ ಗಾಡಿ ತಂದು ಆವಾಗ ಇಲ್ಲೇ ಮರ ಇಲ್ಲೇ ನಿಲ್ಸೋದು ಅವಾಗ.
ಹಾ
ಇಲ್ಲೇ ನಿಲ್ಲಿಸಿ ನಾವು ಆ ಎತ್ತಿನ ಮಾತ್ರ ಮನೆಗೆ ಕೊಂಡು ಹೋಗ್ತಾ ಇದ್ದೀವಿ. ಆ ಇದು ಕಾಲ ನಂತರ ನಾವು ಎತ್ತು ಹೊಟ್ಟು ಹೊಟ್ಟು ಹೀಗೆ ಕೋಣ ಮಾಡುವ ಅಭ್ಯಾಸ ಆಯಿತು. ಕೋಣದ ಬಗ್ಗೆ ಕಂಬಳ ಕ್ರೀಡೆ ಸ್ವಲ್ಪ ಅಭ್ಯಾಸ ಜಾಸ್ತಿ ಇತ್ತು. ಕಂಬಳದಲ್ಲಿ ಸ್ವಲ್ಪ ಭಾಗವಹಿಸುವಂಥ ಅಭ್ಯಾಸಗಳು ಜಾಸ್ತಿ ಇತ್ತು. ಹಾಗಾಗಿ ಒಂದು ವರ್ಷ ಕಂಬಳದ ಕೋಣ ಕಟ್ಟುವಂತ ಕಟ್ಟಿದೆ.
ಹಾ ಹಾ ಹಾ
ಆ ವಿಭಾಗದಲ್ಲಿ ಆ ವರ್ಷ ಹಲವಾರು ಆ ವಿಭಾಗದಲ್ಲಿ, ಜೂನಿಯರ್ ವಿಭಾಗದಲ್ಲಿ ನಾನು ಹಲವಾರು ಪ್ರಶಸ್ತಿಯನ್ನು ಪಡೆಯ ಒಂದು 2 ವರ್ಷ.
ಹಾ ಹಾ ಹಾ
ಹಲವಾರು ಆ ಪ್ರಶಸ್ತಿ, ಆ ಅಭ್ಯಾಸ ಇವಾಗ ಅದನ್ನು ಒಂದು ಹವ್ಯಾಸಿಯಾಗಿ ಇಟ್ಕೊಂಡಿದ್ದೇನೆ.
ಹಾ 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 ಹಾ.
ಹೌದು.
ಅಲ್ಲ, ಇವ್ರನ್ನ ಸಾಕೋದು, ಇವ್ರು ಮೇಂಟೈನ್ ಮಾಡೋದು ತುಂಬಾ ಹೆವಿ ಆಗೋದಿಲ್ವಾ?
ತುಂಬಾ, ಅದು ಹೇಳಲ್ಲ, ದಿನಕ್ಕೆ ಕಡಿಮೆ ಅಂದ್ರೆ ಇವಕ್ಕೆ ಮನೆಯಲ್ಲಿ ಬಯಲು ಬಿಟ್ರೆ ಬೇರೆ ಕೊಡುವ 500 ರೂಪಾಯಿ ಖರ್ಚು ಬರ್ತದೆ. ಹೌದು ಹೌದು, ಖರ್ಚಿಗೆ 500, 500.
ಪ್ರತಿದಿನ?
ಪ್ರತಿದಿನ 500 ರೂಪಾಯಿ ಖರ್ಚು ಬರ್ತದೆ.
ಹಾ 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 ಹಾ. ಇವಕ್ಕೆ ವಿಶೇಷ ಆರೈಕೆ ಏನಾದ್ರೂ ಬೇಕಾಗ್ತದೆ?
ವಿಶೇಷ ಅದಕ್ಕೆ ಅಭ್ಯಾಸ. ಕೆಲವರು ಏನ್ ಮಾಡ್ತಾರೆ, ಇವಕ್ಕೆ ನಮ್ಮಲ್ಲಿ ಆ ವ್ಯವಸ್ಥೆ ಎಲ್ಲ ಇಲ್ಲ. ಕೆಲವರು ಈಜು ಕೊಳ ಮಾಡ್ತಾರೆ ಅವಕ್ಕೋಸ್ಕರ ಅವ್ರ ಮನೆ ಹತ್ರ.
ಹಾ ಹಾ ಹಾ, ನೀವು ಇಲ್ಲಿ ಹೊಳೆ ಎಲ್ಲ ಇದೆಯಲ್ಲ, ಹೋಗಿ ಈಜ್ಲಿ ಕರ್ಕೊಂಡು ಹೋಗ್ತೀರಾ?
ಈಜುಕ್ಕೆಲ್ಲ ಹೊಳೆ ಎಲ್ಲ ಇದ್ರೆ ಈಗ ತಗೊಂಡು ಹೋಗುದಿಲ್ಲ. ಅವ್ರು ಸ್ವಲ್ಪ ಈಜು ಕೊಳಕ್ಕೆ ಅವ್ರು ಸ್ವಲ್ಪ ಕಡಿಮೆ.
ಹಾ ಹಾ
ಸ್ವಲ್ಪ ಒಬ್ಬರೇ ಯಾರಾದ್ರೂ ತಗೊಂಡು ಹೋಗಿ ಬರ್ಲಿಕ್ಕೆಲ್ಲ ಜನ ಇದ್ರೆ ಮಾತ್ರ ತಗೊಂಡು ಹೋಗ್ಲಿಕ್ಕೆ, ಜನ ಕಡಿಮೆ ಅಲ್ಲ.
ಹಾ ಹಾ
ನಾವು ಒಬ್ಬನೇ ಇರುವುದಲ್ಲ.
ಅಡ್ಡಿಲ್ಲ ಗೋಪಾಲಕೃಷ್ಣ ಅವರೇ, ನಿಮ್ಮ ಮಾಹಿತಿಗೆಲ್ಲ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಪ್ರಸಾದ್ ಜೋಗಿ ಅವರು, ಇವರು ಪ್ರಸಾದ್ ಜೋಗಿ ಅಂತ.
ನಮಸ್ತೆ ಸರ್.
ಪ್ರಸಾದ್ ಜೋಗಿ ಅವರೇ, ನಿಮ್ದು ಇಲ್ಲೇ ಊರು, ಇದೇ ಊರಾ?
ಹಾಂ, ನಮ್ದು ಕುಂದಬರಂದಾಡಿ. ನಮ್ದು ಆಟೋ ಸ್ಟ್ಯಾಂಡ್ ಇಲ್ಲೇ.
ಹಾ, ಇಲ್ಲೇ.
ಮೂಲ ಮನೆ ಆಚೆ ಮಾಣಿಕೊಳದ ಹತ್ರ.
ಹಾ, ಹಾ. ನೀವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇರೋದು ಇಲ್ಲಿ?
ನಾನು ಇಲ್ಲಿ 6 ವರ್ಷ ಆಯ್ತು.
6 ವರ್ಷದಿಂದ ಆಟ ಓಡಿಸ್ತಾ ಇದ್ದೀರಿ. ಓದಿದ್ದು ಎಲ್ಲಿ ಹೇಳಿ?
ಇದು ಹಕ್ಲಾಡಿ.
ಹಕ್ಲಾಡಿ ಹೈಸ್ಕೂಲಲ್ಲಿ.
ಹಕ್ಲಾಡಿ ಪ್ರೈಮರಿ ಇದೆಲ್ಲ ಹಕ್ಲಾಡಿ.
ಹಾ ಹಾ
ಮತ್ತು ಹಕ್ಲಾಡಿ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜ್ ಕುಂದಾಪುರ.
ಆಯ್ತು ಪ್ರಸಾದ್ ಅವರೇ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಪಂಚಿಂಗ್ ಡೈಲಾಗ್ಸ್ ಹೇಳಿದ್ರು.
ಲೈಫಲ್ಲಿ ಎಷ್ಟೇ ಟೆನ್ಷನ್ ಇರಲಿ, ನಗ್ನಗ್ತಾ ಇರಿ. ಈ ಟೆನ್ಷನ್ ನಮ್ದು ಮನುಷ್ಯನಿಗೆ ಬರದೆ ಮರಕ್ ಬರ್ತಿಲ್ಲ. ನಾವು ಎಲ್ಲ ಟೈಮನ್ನು ಎಲ್ಲದಕ್ಕೂ ಫೇಸ್ ಮಾಡೋ ರೆಡಿ ಇರುತ್ತೆ. ಸಮಸ್ಯೆಗಳು ಚಕ ಚಕ ಅಂತ ಮುಂದೆ ಬಂದು ನಿಲ್ಲುತ್ತೆ. ಅದನ್ನೆಲ್ಲ ನಗ್ನಗ್ತಾ ಸ್ವೀಕರಿಸಿ ದೇವ್ರು ಒಳ್ಳೇದು ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದು.
ನೋಡಿ, ಎಷ್ಟು ಸಿಂಪಲ್ ಆಗಿದ್ದಾರೆ ಅಂತ. Thank you Prasad. ಸ್ನೇಹಿತರೆ, ನಿಮಗೆ ಈ ಕಂಬಳದ ಕೋಣದ ಪರಿಚಯ ಇಷ್ಟ ಆದರೆ ಇದ್ರ ಬಗ್ಗೆ ಒಂದು ಸಣ್ಣ ಕಾಮೆಂಟ್ ಮಾಡಿ. Media Focus YouTube channel subscribe ಮಾಡಿ, ಲೈಕ್ ಹಾಕಿ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.